ಟೊಮೆಟೊ ಕಾಯಿ ಚಟ್ನಿನ ಯಾವ ಥರ ಮಾಡೋದು ಅಂತ ನೋಡೋಣ. ಫಸ್ಟು ಟೊಮೆಟೊ ಕಾಯಿ ಫುಲ್ ಕಾಯಿ ಇರಬೇಕದು. ನೆಕ್ಸ್ಟು 4 ಮೆಣಸಿನ್ಕಾಯಿ, ಕರಿಬೇವು, ಬೆಲ್ಲ, ಉಪ್ಪು, ಹುರುಗಡ್ಲೆ, ಜೀರಿಗೆ, ಬೆಳ್ಳುಳ್ಳಿ ಮತ್ತು ಗುರಳ್ ಪುಡಿ ಅಂತ, ಹುಚ್ಚೆಳ್ಳು ಪುಡಿ ಅಂತ ಸಿಗುತ್ತಲ್ಲ ಅದು. ನೆಕ್ಸ್ಟು ಟೊಮೆಟೊ ಕಾಯಿನ ಚೆನ್ನಾಗಿ ಕಟ್ ಮಾಡಿ ಈ ಥರ ಹುರ್ಕೋಬೇಕು. ಅದನ್ನ ಫುಲ್ ರೋಸ್ಟ್ ಆಗಬೇಕದು, ಅಲ್ಲಿವರೆಗೂ ಚೆನ್ನಾಗಿ ಹುರಿರಿ. ನೆಕ್ಸ್ಟ್ ಇವಾಗ ಮೆಣಸಿನ್ಕಾಯಿನ ಅದೇ ಥರ ಹುರ್ಕೋಬೇಕು. ಚೆನ್ನಾಗಿ ಹುರ್ಕೊಂಡ್ಮೇಲೆ ಒಂದು ಮಿಕ್ಸಿ ಜಾರಲ್ಲಿ ಹುರಿದಿರೋಂಥ ಟೊಮೆಟೊ ಕಾಯಿ, ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ, ಕರಿಬೇವು, ಸ್ವಲ್ಪ ಬೆಲ್ಲ, ಉಪ್ಪು, ನೆಕ್ಸ್ಟು ಇದು ಜೀರಿಗೆ, ಸ್ವಲ್ಪ ಜೀರಿಗೆ, ಗುರೆಳ್ಳು ಪೌಡ್ರ್ ಅಂತ ಸಿಗುತ್ತೆ, ಇಲ್ಲಾಂದರೆ ಹುಚ್ಚೆಳ್ಳು ಅಂತ ಸಿಗುತ್ತಲ್ಲ ಅದರದ್ದು ಪುಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕಿದ್ದೀನಿ. ನೆಕ್ಸ್ಟು ಹುರುಗಡ್ಲೆ ಬರುತ್ತಲ್ಲ, ಪುಟಾಣಿ ಅಂತೀವಿ ನಮ್ಮ ಸೈಡು, ಸೊ ಅದನ್ನು ಹಾಕಿ ಮಿಕ್ಸರ್ ಮಾಡಬೇಕು. ಫುಲ್ ಸಣ್ಣ ಅಂದರೆ ಫುಲ್ ತರಿ ತರಿಯಾಗಿರಬೇಕು, ಫುಲ್ಲು ಸಾಫ್ಟಾಗಿ ಮಾಡಬಾರ್ದು. ಇನ್ನೂ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮಾಡಿದ್ಮೇಲೆ ನೆಕ್ಸ್ಟು ಈ ಥರ ತರಿ ತರಿಯಾಗಿ ಇರ್ಬೋದು. ಇದನ್ನು ರೊಟ್ಟಿ ಜೊತೆಗೆ, ಚಪಾತಿ, ರೈಸ್ ಜೊತೆಗೂ ನಾವು ತಿನ್ಬೋದು.